ನಮಸ್ತೆ ಸ್ನೇಹಿತರೆ, ಇವತ್ತಿನ ಈ ತರಗತಿಯಲ್ಲಿ ನಾನು ಕನ್ನಡದ ಮೂರನೇ ರಾಷ್ಟ್ರಕವಿಗಳಾದಂಥ ಜಿ ಎಸ್ ಶಿವರುದ್ರಪ್ಪ ಅವರ ಒಂದು ಕವಿತೆ ಅಗ್ನಿಪರ್ವ, ಈ ಪದ್ಯದ ಸಾರಾಂಶವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಜಿ ಎಸ್ ಶಿವರುದ್ರಪ್ಪ ಅವರ ಅಗ್ನಿಪರ್ವ ಹಿಂಸೆಯ ವಿರಾಟ ಸ್ವರೂಪ ಮತ್ತು ಅದರಿಂದ ಆಗುವಂಥ ಅಸಹಾಯಕತೆಗಳ ದರ್ಶನವನ್ನು ಮಾಡುವ ಒಂದು ವಿಶಿಷ್ಟ ಕವನವನ್ನು ರಚನೆ ಮಾಡಿದ್ದಾರೆ. ಕೋಮುವಾದ ಮತ್ತು ಜಾಗತೀಕರಣಗಳು ಇವತ್ತು ಹುಟ್ಟು ಹಾಕಿದಂಥ ಹಿಂಸೆಯ ವಿರಾಟ ಸ್ವರೂಪವನ್ನು ಈ ಕವಿತೆ ನಿರೂಪಿಸ್ತದೆ. ಒಂದು ಕಾಲಕ್ಕೆ ಹಚ್ಚನೆ ಹಸಿರಾಗಿದ್ದಂಥ ನಮ್ಮ ಈ ನೆಲ ಇವತ್ತು ನಮ್ಮ ಕಾಲ ಕೆಳಗಿನ ನೆಲ ಇಂದು ಮರುಭೂಮಿಯಾಗಿದೆ ಅಂತ ಹೇಳ್ತಾರೆ. ಅಂದರೆ ಅವತ್ತು ಸಮೃದ್ಧಿ ಸಂಪತ್ತು ಇರುವಂತಹ ಈ ನಮ್ಮ ಭೂಮಿ ತಾಯಿ ಅಥವಾ ನಮ್ಮ ನಾಡು ಅಥವಾ ನಮ್ಮ ದೇಶ ಹಸಿರಾಗಿದ್ದಂಥ, ನಮ್ಮ ಕಾಲ ಕೆಳಗೆ ಹಸಿರಾಗಿದ್ದಂತಹ ಈ ನೆಲ ಇಂದು ಮರುಭೂಮಿಯಾಗಿದೆ ಅಂತ ಹೇಳ್ತಾರೆ. ಅಂದರೆ ಒಂದು ಕಾಲಕ್ಕೆ ಶಾಂತಿ ತುಂಬಿದಂಥ ಈ ನೆಲದಲ್ಲಿ ಇವತ್ತು ಹಿಂಸಾಚಾರ ತಾಂಡವ ಆಡ್ತಾ ಇದೆ ಅಂತ. ಇದರೆಲ್ಲ ಪರಿಣಾಮವಾಗಿ ನಮ್ಮ ತಲೆಯ ಮೇಲಿನ ಆಕಾಶದಲ್ಲಿ ಒಂದು ಮೋಡ ಕೂಡ ಇಲ್ಲ ಅಂತ. ಬದಲಾಗಿ ತಲೆ ಎತ್ತಿ ನೋಡಿದರೆ ರಣಹದ್ದುಗಳ ಆ ರೆಕ್ಕೆಯ ನೆರಳೇ ಕಾಣಿಸ್ತದೆ ಅಂತ. ಯಾಕಂದ್ರೆ ಹಿಂಸಾಚಾರದಿಂದ ಅದೆಷ್ಟೋ ಜೀವಿಗಳು ಹೋದಾಗ ಆ ದೇಹಗಳನ್ನು ಕುಕ್ಕಿ ತಿನ್ನೋದಕ್ಕೆ ಹದ್ದುಗಳು ಬರ್ತಾವಲ್ಲ, ಹೀಗಾಗಿ ಅದರ ನೆರಳೇ ಹೆಚ್ಚಾಗಿ ಕಾಣಿಸ್ತದೆ ಅಂತ. ಈ ಹಿಂಸೆಯ ಫಲವಾಗಿ ಈ ನೆಲ ಹೊತ್ತಿ ಉರಿತಾ ಇದೆ ಅಂತ. ಈ ಉರಿಯನ್ನ ನಂದಿಸಲು ಒಂದು ತೊಟ್ಟು ನೀರು ಇಲ್ಲದಂತಾಗಿದೆ. ಯಾಕಂದ್ರೆ ಭೂಮಿನೇ ಮರುಭೂಮಿಯಾಗಿರ್ಬೇಕಾದ್ರೆ ಅಲ್ಲಿ ನೀರು ಸಿಗೋದು ಎಷ್ಟು ಮಟ್ಟಿಗೆ ಸಾಧ್ಯ ಇದೆ? ನೀರು ಅಂದಾಗ ಇಲ್ಲಿ ನಾವು ನೀರು ಅಂತ ಅನ್ಕೊಳ್ಳೋಕ್ಕಿಂತ ಆಶಾಭಾವನೆ ಅಂತ ಹೇಳಬೇಕು. ಯಾಕಂದ್ರೆ ಯಾರಿಗೂ ಶಾಂತಿ ನೆಮ್ಮದಿ ಬೇಕಾಗಿಲ್ಲ, ಎಲ್ಲರಿಗೂ ಕೂಡ ಆ ಉರಿಯನ್ನ ಇನ್ನಷ್ಟು ಹೊತ್ತಿ ಉರಿಲಿ ಅನ್ನುವಂಥ ಮನೋಭಾವನೆ. ಹೀಗಾಗಿ ತೊಟ್ಟು ನೀರು ಇಲ್ಲ ಅಂತ. ಈ ಹೊತ್ತಿ ಉರಿಯುವ ನೆಲವನ್ನ ನಂದಿಸುವವರಿಲ್ಲ, ಶಾಂತಿಯನ್ನ ಕಾಪಾಡುವವರು ಇಲ್ಲದೇ ಇರುವಂಥ ಸಂದರ್ಭ ಸೃಷ್ಟಿಯಾಗಿದೆ ಅಂತ. ಒಲೆ ಹತ್ತಿ ಉರಿದರೆ ನಿಲ್ಲಬಹುದು, ಆದರೆ ಧರೆ ಹತ್ತಿ ಉರಿದರೆ ಎಲ್ಲಿ ಹೋಗುವುದು? ಬಸವಣ್ಣವರ ಈ ವಚನದಂತೆ ಇವತ್ತಿನ ನಮ್ಮ ಸಮಕಾಲೀನ ಪರಿಸ್ಥಿತಿಯಾಗಿದೆ ಅಂತ. ಮನುಷ್ಯನಲ್ಲಿ ದ್ವೇಷ, ಅಸೂಯೆ, ಜಾತೀಯತೆ ಇದು ಬಕಾಸುರ ಬೆಂಕಿಯಾಗಿ ಇಂದು ನಮ್ಮ ಮನುಕುಲಕ್ಕೆಲ್ಲ ವ್ಯಾಪಿಸಿ ಹತ್ತಿ ಉರಿತಾ ಇದೆ. ಇಂಥ ಬಕಾಸುರ ಬೆಂಕಿಗೆ ಎಂದೂ ಅದರ ಭಯಂಕರ ಹಸಿವು ತೀರೋದಿಲ್ಲ, ಹಾಗೆ ಅದರ ದಾಹವೂ ಕಮ್ಮಿ ಆಗೋದಿಲ್ಲ.
ತಳಿರು, ಹೂವು, ಹಣ್ಣುಗಳನ್ನು ನಾಶ ಮಾಡಿ ತಿನ್ನೋದೇ ಇದರ ಕೆಲಸ. ಅಂದರೆ ಒಳ್ಳೆಯದನ್ನು ಸರ್ವನಾಶ ಮಾಡೋದೇ ಇದರ ಕೆಲಸ ಅಂತ. ಯಾವುದನ್ನು ಕೂಡ ತನ್ನ ಬೆಂಕಿಯ ನಾಲಿಗೆಯನ್ನು ಎಲ್ಲೆಡೆಗೆ ಚಾಚ್ತಾ ಇದೆ ಅಂತ. ಮಂದಿರ, ಮಸೀದಿ, ಚಲಿಸುತ್ತಿರುವಂಥ ರೈಲು, ಓಡುತ್ತಿರುವ ಬಸ್ಸು, ಹಾರುತ್ತಿರುವ ವಿಮಾನ, ಆಕಾಶದ ಎತ್ತರಕ್ಕೆ ನಿಂತಿರುವಂಥ ಸೌಧಗಳಿಗೆ, ಬಡವರ ಚೋಪಡಿಗಳನ್ನು ಕೂಡ ಬಿಡ್ತಾ ಇಲ್ಲ ಅಂತ. ತಿನ್ನುವ ಅನ್ನಕ್ಕೆ, ಕುಡಿಯುವ ನೀರಿಗೆ, ಉಸಿರಾಡುವ ಗಾಳಿಗೆ ಈ ಬಕಾಸುರ ಬೆಂಕಿ ಹತ್ತಿಕೊಂಡಿದೆ ಅಂತ. ಈ ಉರಿಯುವ ಈ ಬಕಾಸುರ ಬೆಂಕಿಯನ್ನ ಕೆಲವು ಸ್ವಾರ್ಥಿಗಳು ತಮ್ಮ ಸ್ವಾರ್ಥ ಸಾಧನೆಗಾಗಿ ಬಳಸಿಕೊಳ್ತಾರೆ. ಹಿಂಸೆ, ದ್ವೇಷ, ಅಸೂಯೆ ಇವುಗಳ ಇವೆಲ್ಲ ಏನಾದ್ರು ಬೆಂಕಿ ಇದ್ದಂಗೆ ಅಂತ. ಅದನ್ನೇ ಅಗ್ನಿಪರ್ವ ಅಂತ ಹೇಳ್ತಾರೆ ಕವಿ ಇಲ್ಲಿ. ಅವುಗಳನ್ನೆಲ್ಲ ತಮ್ಮ ಸ್ವಾರ್ಥ ಸಾಧನೆಗಾಗಿ ಏನು ಅಂದ್ರೆ ಈ ಜಾತಿಗಳ ಮಧ್ಯೆ ತಂದು ಅಥವಾ ಸಮಾಜದಲ್ಲಿ ಅವುಗಳನ್ನ ಸ್ಥಾಪಿಸಿ, ದ್ವೇಷ, ಅಸೂಯೆ, ಜಾತೀಯತೆ ಇವುಗಳನ್ನೆಲ್ಲ ಸ್ಥಾಪಿಸಿ ತಮ್ಮ ಸ್ವಾರ್ಥ ಸಾಧನೆಯನ್ನು ಬಳಸ್ಕೋತಾ ಇದ್ದಾರೆ ಅಂತ. ಅದರಲ್ಲಿ ಚಳಿ ಕಾಯಿಸಿಕೊಳ್ತಾ ಆಗಾಗ ಎಣ್ಣೆನ ಸುರಿತಾರೆ. ತಮ್ಮ ಸ್ವಾರ್ಥಕ್ಕೋಸ್ಕರ ಇರುವಂಥ ಹಿಂಸೆಯನ್ನ ಹೆಚ್ಚು ಮಾಡುವಂತಹ, ಅದಕ್ಕೆ ಇಂಬು ನೀಡುವಂಥ ಕೆಲಸವನ್ನ ಮಾಡ್ತಾರೆ ಅಂತ ಕವಿ ಈ ಕೆಟ್ಟ ವಿಕೃತ ಮನಸ್ಥಿತಿಯನ್ನ ಪ್ರಶ್ನೆ ಮಾಡ್ತಾರೆ. ಆದ್ರೆ ಅವರಿಗೂ ಕೂಡ ಇಂಥ ದುಷ್ಟರಿಂದ ಉತ್ತರ ಸಿಗ್ತಾ ಇಲ್ಲ. ಇವರು ತಾವು ಯಾರು ಎನ್ನುವುದನ್ನ ಹೇಳೋದಿಲ್ಲ. ಏನ್ ಈ ರೀತಿ ಹಿಂಸೆ, ದ್ವೇಷ, ಅಸೂಯೆಗಳನ್ನ ಸಮಾಜದಲ್ಲಿ ಬಿತ್ತಾಕ್ತಾ ಇದಾರಲ್ಲ, ಅವ್ರು ಯಾರು ಅಂತ ಹೇಳೋದಿಲ್ಲ. ಅವ್ರನ್ನ ಮಾತಾಡ್ಸೋಕ್ ಹೋದ್ರೆ ಅವರಿಗೆ ಮುಖ ಇಲ್ಲ, ಬರೀ ಮುಖವಾಡ. ಹೇಗೆ ಅಂತ ಗೊತ್ತಾಗ ಆ ವ್ಯಕ್ತಿ ಯಾವ ರೂಪದಲ್ಲಿ ಇದ್ದಾನೆ ಅನ್ನೋದು ಕೂಡ ಇವತ್ತೇನು ಅಂದ್ರೆ ನಮಗೆ ಗೊತ್ತಾಗಲ್ಲ. ಇವತ್ತು ಉಗ್ರವಾದದ ಬೇರೆ ಬೇರೆ ರೂಪಗಳನ್ನು ನೋಡ್ತಿದ್ವಿ. ಎಷ್ಟೋ ಶಾಲೆ ಕಲ್ತಂಥ, ಉನ್ನತ ಶಿಕ್ಷಣ ಪಡೆದಂಥವ್ರನ್ನ ನಾವು ಉಗ್ರ ಉಗ್ರರಾಗಿ ನೋಡುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಹಿಂಗಾಗಿ ಬರೀ ಎಲ್ಲವೂ ಕೂಡ ಮುಖವಾಡವೇ ಅಂತ. ಇಂಥವರ ಜೊತೆ ಯಾವ ಮಾತು ಆಡಿ ಉಪಯೋಗ ಇಲ್ಲ. ಯಾಕಂದ್ರೆ ಎಲ್ಲ ಮಾತುಗಳು ಸವೆದ ನಾಣ್ಯಗಳಂತೆ ವ್ಯರ್ಥವೇ ಆಗ್ತದೆ ಅಂತ. ಹತ್ತಿರವಿದ್ದು ದೂರ ಇರುವಂಥ ಈ ನೆರಳುಗಳು ಯಾರ್ದು ಅಂತ ತಿಳಿತಿಲ್ಲ. ಈ ಬಕಾಸುರ ಅಗ್ನಿಯಲ್ಲಿ ಸರ್ವೋದಯದ ಸ್ವಪ್ನಗಳು ದಹನವಾಗಿ ನಮ್ಮ ಚರಿತ್ರೆ ರಕ್ತಸಿಕ್ತವಾಗ್ತಾ ಇದ್ರು, ದೇಶ ನಾಡು ಹಾಳಾಗಿ ಹೋಗ್ತಾ ಇದ್ರು ಅವರಿಗೆ ಈ ಕುರಿತು ಏನು ಅನ್ಸೋದಿಲ್ಲ. ಹಾಗಾದ್ರೆ ಕವಿ ಮುಂದುವರೆದು ಹೇಳ್ತಾರೆ, ಈ ಹಿಂಸೆಯ ಪ್ರತಿನಿಧಿಗಳನ್ನು ಗುರುತಿಸೋದು ಹೇಗೆ ಅನ್ನೋದೇ ಅವ್ರಿಗೊಂದು ಯಕ್ಷ ಪ್ರಶ್ನೆ. ಅದು ಯಾರು ಅಂತ. ನಾವೆಲ್ಲರೂ ಮತ ಹಾಕಿ ತಂದಿದ್ದೀವಲ್ಲ, ಆ ಮಹಾಜನರ ಪ್ರತಿನಿಧಿಗಳೇ ಅಥವಾ ಗದ್ದುಗೆಯೇರಿ ಕುರಿ ಕುಳಿತಂಥ ಪ್ರಭುಗಳೇ, ಅಥವಾ ನಮ್ಮೊಳಗೇನೆ ಮನೆ ಮಾಡಿರುವ ವಿಕೃತ ಮೂರ್ತ ರೂಪಗಳೇ? ಯಾಕಂದ್ರೆ ಯಾರನ್ನೋ ಒಬ್ಬರನ್ನ ಕೇವಲ ಇಲ್ಲಿ ಜವಾಬ್ದಾರಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾವುದೋ ಒಂದು ಸರ್ಕಾರವನ್ನು, ಯಾರೋ ಒಬ್ಬ ರಾಜನನ್ನು ಸಾಧ್ಯ ಇಲ್ಲ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಇಂಥ ವಿಕೃತತೆ ಇತ್ತು ಅಂತಂದ್ರೆ ಅದನ್ನು ದೂರ ಮಾಡೋದು ಕಷ್ಟ ಅಂತ. ಯಾರು ಅಂತ ಅರಿದಾಗಿದೆ ಅಂತ. ಈ ಮುಖವಾಡಗಳು ಈ ಅಗ್ನಿಗೆ ಎಣ್ಣೆ ಸುರಿದು ಕೈ ಕಾಸಿಕೊಳ್ಳುತ್ತಿರುವುದಂತೂ ಸತ್ಯ. ಅವ್ರು ತಮ್ಮ ಬೇಳೆಕಾಳುಗಳನ್ನು ಬೇಯಿಸ್ಕೋತಾ ಇರೋದಂತೂ ಸತ್ಯ ಅಂತ. ಗರ್ಭಗುಡಿಯೊಳಗೆ ಉರಿಯುವ ನಂದಾದೀಪದಿಂದ ಪಂಜು ಹೊತ್ತಿಸಿಕೊಂಡು ದೆವ್ವದಂತೆ ಕುಣಿಯುವ ತಮಸ್ಸಿನ ಆರಾಧಕರಿವರು, ಹಿಂಸೆಯ ಪೂಜಾರಿಗಳು ಇವರು ಅಂತ ಹೇಳ್ತಾರೆ. ಗುಡಿ ಗೋಪುರದ ಕಳಶಗಳನ್ನೇ ಈಟಿ ಮಾಡಿ ನೀಲಿ ಆಕಾಶದ ಎದೆಯನ್ನ ಸೀಳಿ ಕತ್ತಲೆಯನ್ನ ಆಹ್ವಾನಿಸುವವರು. ಶಾಂತಿ ಸಮೃದ್ಧಿಯಿಂದ ಬದುಕಬೇಕಾದಂಥ ದೇಶದಲ್ಲಿ ಅಥವಾ ನಾಡಲ್ಲಿ ಇವರೇ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಹಿಂಸೆಯನ್ನ ಮಾಡ್ತಾ ಇರುವಂಥದ್ದು ಅಂತ. ಇದನ್ನೆಲ್ಲ ಗಮನಿಸಿದಾಗ ಆ ಹಿಂಸೆಯ ವಿರಾಟ ಸ್ವರೂಪ ನಮಗರಿವಾಗ್ತದೆ ಅಂತ. ಅಂತೆಯೇ ಕವಿ ಇನ್ನೂ ಏನಾಗಬೇಕಿದೆ ಈ ಮನುಕುಲಕ್ಕೆ ಎಂದು ಪ್ರತಿಯೊಬ್ಬರನ್ನು ಪ್ರಶ್ನೆ ಮಾಡ್ತಾರೆ. ಇದು ಕೇವಲ ಕವಿಗೋ ಅಥವಾ ಮತ್ತೊಂದೊಂದಿಷ್ಟು ಜ ಜನಪ್ರತಿನಿಧಿಗಳು ಸಂಬಂಧಿಸಿದಲ್ಲ, ಪ್ರತಿಯೊಬ್ಬ ನಾಗರಿಕನಿಗೂ ಇದು ಪ್ರಶ್ನೆಯನ್ನ ಕವಿ ಇಲ್ಲಿ ಕೇಳುವಂಥದ್ದು. ಇವತ್ತು ಮನುಕುಲ ಪಾಚಿಗಟ್ಟಿ ಹೋಗಿದೆ ಅಂತ. ಈ ಹಿಂಸೆಯ ವಿರಾಟ ಸ್ವರೂಪವನ್ನ ಸರಿಪಡಿಸದೇ ಇದ್ರೆ ನಮಗುಳಿಗಾಲ ಇಲ್ಲ ಅಂತ. ಹಿಂಸಾಚಾರವನ್ನ ಹೇಗೆ ತಡೆಗಟ್ಟೋದು ಅನ್ನುವಂಥ ಪ್ರಶ್ನೆಗೆ ಉತ್ತರ ಹುಡ್ಕೋದು ಕಷ್ಟ. ಇವತ್ತು ಎಷ್ಟು ಎಲ್ಲ ರೀತಿಯಿಂದ ಹಿಂಸಾಚಾರಗಳನ್ನು ನಾವು ನೋಡ್ತೀವಿ. ಎಲ್ಲೋ ಇವತ್ತು ಉಗ್ರರು ಬಾಂಬ್ಗಳನ್ನು ಹಾಕುವಂಥದ್ದು, ಅಥವಾ ಎಲ್ಲೋ ಹೈಜಾಕ್ ಮಾಡುವಂಥದ್ದು, ಅಥವಾ ಒಬ್ಬ ಸಾಮಾನ್ಯ ಮನುಷ್ಯನೇ ಇನ್ನೊಬ್ಬ ಸಾಮಾನ್ಯ ಮನುಷ್ಯನನ್ನ ತನ್ನ ಆಸ್ತಿಗಾಗಿಯೋ ದುರಾಸೆಗಾಗಿಯೋ ಕೊಲ್ಲುವಂಥದ್ದು, ಪ್ರೇಮಿಗಳನ್ನೇ ಹತ್ಯೆ ಮಾಡುವಂಥದ್ದು, ಇವೆಲ್ಲವೂ ಕೂಡ ಕೇವಲ ಅದು ಇದು ಅಂತಲ್ಲ. ಈ ಹಿಂಸಾಚಾರಕ್ಕೆ ಇದು ಹಿಂಸಾಚಾರ ಹೇಗೆ ತಡೆಗಟ್ಬೋದು ಅನ್ನೋದನ್ನೇ ಕವಿ ಇಲ್ಲಿ ಏನು ಅಂದ್ರೆ ಆ ಪ್ರಶ್ನೆಗೆ ಉತ್ತರ ಹುಡುಕೋದು ಕಷ್ಟ ಅಂತ ಹೇಳ್ತಾರೆ. ಹಿಂಸೆಯಿಂದ ಛಿದ್ರವಾದಂಥ ಮನಸ್ಸುಗಳನ್ನ ಮತ್ತೆ ಕೂಡಿಸೋದು ಅಸಾಧ್ಯ ಅಂತ. ಅವುಗಳನ್ನ ಹೇಗೆ ಕೂಡಿಸೋದು ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಅಂತ. ಕೋಮು ಪ್ರಾಬಲ್ಯಕ್ಕೆ ಒಳಗಾದಂಥ ಜನರು ಜನರನ್ನ ಗುಡಿ, ಗೋಪುರ, ಚರ್ಚು, ಮಸೀದಿಗಳಿಂದ ಹೊರತರೋದು ಅಸಾಧ್ಯ. ಯಾಕಂದ್ರೆ ಎಲ್ಲರೂ ತಮ್ಮ ಧರ್ಮ ಜಾತಿಯನ್ನೇ ನಂಬ್ಕೊಂಡು ಅದನ್ನೇ ಪಾಲಿಸ್ತಿರ್ಬೇಕಾದ್ರೆ ಅವ್ರನ್ನೆಲ್ಲ ನಾವು ಭಾರತೀಯರು, ನಾವು ಕನ್ನಡಿಗರು ಅಂತ ಒಟ್ಟಾಗಿ ತರೋದು ಕಷ್ಟ ಸಾಧ್ಯ ಅಂತ. ಈ ಎಲ್ಲವುಗಳಿಂದ ಆಚೆ ತಂದು ಬೆಳಕಿನ ಕಡೆಗೆ ಬದುಕನ್ನ ಹೊರಳಿಸೋದು ಕೂಡ ಏನು ಅಂದ್ರೆ ಕಷ್ಟ ಅಂತ ಹೇಳ್ತಾರೆ. ಅಂದ್ರೆ ಮನುಕುಲಕ್ಕೆ ಇದ್ರ ಯಾವ ಅಗತ್ಯವೂ ಇಲ್ಲ. ಅವರಿಗೆ ಸೌಹಾರ್ದತೆ ಬದುಕು ಬೇಕಿಲ್ಲ, ಸರ್ವ ಸಮಾನತೆ ಶಾಂತಿಯ ಬದುಕು ಬೇಕಿಲ್ಲ. ಹೀಗಾಗಿ ಈ ಮನುಷ್ಯ ಕುಲಕ್ಕೆ ಸಮಾನತೆ ಬರುವುದು ಯಾವ ಕಾಲಕ್ಕೋ ಎಂದು ಕವಿ ಸಂಶಯದ ಜೊತೆಗೆ ಬೇಸರವನ್ನೂ ಕೂಡ ಏನು ಅಂದರೆ ಇಲ್ಲಿ ವ್ಯಕ್ತಪಡಿಸುವಂಥದ್ದು. ಹೀಗೆ ಮನುಷ್ಯನ ಹಿಂಸೆ ಎಷ್ಟು ದೊಡ್ಡ ರೂಪವನ್ನು ತಾಳಿ ಇವತ್ತು ಅವನನ್ನೇ ಒಂದು ದಿನ ನುಂಗಿ ಹಾಕ್ತದೆ ಅನ್ನುವಂಥ ಅರಿವಿಲ್ದನೇ ಏನು ಅಂದರೆ ತನ್ನ ಆ ಹಿಂಸೆಯ ವಿರಾಟ ರೂಪವನ್ನು ತೋರಿಸ್ತಾ ಇದ್ದಾನೆ. ಎಂಥ ಅಗ್ನಿ ಅಥವಾ ಬೆಂಕಿ ಇಡೀ ಮನುಷ್ಯ ಅಷ್ಟೇ ಇಲ್ಲ, ದೇಶವನ್ನು, ನಾಡನ್ನು, ಪರಿಸರವನ್ನೇ ಸುಟ್ಟಾಕ್ತದೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಇದು ಇವತ್ತು ಅಗ್ನಿ ಪರ್ವ ಅಂದರೆ ಆ ಪರ್ವ ಅಂದ್ರೆ ಹಬ್ಬ ಅಂತ ಹೇಳ್ತಾರೆ ನಾವು. ಅಂಥ ಕೆಟ್ಟದರ್ದ ಹಿಂಸೆಯ ಪರ್ವ ಇವತ್ತು ಸಮಾಜದಲ್ಲಿ ಇದೆಯಾ ಅನ್ನುವಂಥ ಮಾತನ್ನ ಕವಿ ಬಹಳಷ್ಟು ಬೇಜಾರಿನಿಂದ ಹೇಳುವಂಥದ್ದು. ಧನ್ಯವಾದಗಳು.